Friends, very good morning. ನಾನು ಇವತ್ತು ನಾನು ಬೆಂಗಳೂರಿಂದ ನನ್ನ ಫ್ರೆಂಡು, ಹಾಯ್ ಬೇಬಿ, ನನ್ನ ಫ್ರೆಂಡು ಪ್ರಗತಿ ಅಂತ ಅಂದ್ಬಿಟ್ಟು ನಮ್ಮ ಅಜ್ಜಿ ಮನೆ ಕರ್ಕೊಂಡು ಬಂದಿದ್ದೀನಿ. ಇವಳು ಫಸ್ಟ್ ಟೈಮು, ನಾನು ಯಾವಾಗಲೂ ವೀಡಿಯೋ ಹಾಕ್ತಾ ಇದ್ನಲ್ಲ, ಅದನ್ನೆಲ್ಲ ನೋಡ್ಬೇಕು ನೋಡ್ಬೇಕಂತ ಇದ್ಲು. ನನ್ನ ಹತ್ರ ಕ್ಯಾಮ್ರಾ ಇರೋದ್ರಿಂದ, ನಾವಿಬ್ಬರು ಮಾಡೆಲ್ ಆಗಿರೋದ್ರಿಂದ ಸೂಪರ್ ಆಗಿರೋ ಒಳ್ಳೆ ಫೋಟೋಸು ವೀಡಿಯೋಸ್ ತೊಗೋಬೋದು ಅಂತ ಬಂದಿದ್ದೀನಿ. ಅದೆಲ್ಲ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಇವತ್ತು ನಮ್ಮ ಅಜ್ಜಿ ಮನೇಲಿ ನಾಟಿ ಕೋಳಿ ಸಾರು ಮಾಡಿದ್ದೀವಿ ನಾವು ಅಜ್ಜಿ ಮನೇಲಿ. ನೈಟು ನೈಟ್ ಕಾಡನ್ನ ಎಕ್ಸ್ಪ್ಲೋರ್ ಮಾಡಕ್ ಹೋಗ್ತಾ ಇದೀವಿ. ನಮ್ಮ ಕಾಡು
रुको जरा, सबर करो।
ರಾತ್ರಿಲಿ ಹೆಂಗ್ ಕಾಣಿಸುತ್ತೆ ಅಂತ ನಾನು ತೋರ್ಸಕ್ ಹೋಗ್ತಾ ಇದ್ದೀನಿ, ಕರ್ಕೊಂಡು ಹೋಗ್ತಾ ಇದ್ದೀನಿ. ಗೈಸ್, ನಾವು ಇವಾಗ ಎಲ್ಲಿಗೆ ಹೋಗ್ತಾ ಇದೀವಿ ಗೊತ್ತಾ?
ಕೆಂಬಿಟ್ರೆ ಭಯ ಆಗೋಯ್ತು.
ಇವಳು ಇಲ್ಲಿ ಚಿರತೆ ಇದೆ ಚಿರತೆ ಇದೆ ಅಂತ ಅಂದ್ರೆ ಬೆಕ್ಕು ಮರಿ ನೋಡ್ಬಿಟ್ಟ ಚಿರತೆ ಮರಿ ಅನ್ಕೋತಾ ಎದ್ರುಕೋತಾ ಇದ್ದಾಳೆ.
ಆಕ್ಚುಲಿ ಏನೇನೋ ಸೌಂಡ್ ಆಗ್ತಿದೆ.
ಇವಾಗ ಹ್ಞೂ ನೋಡಿ, ಬೆಂಗಳೂರಲ್ಲಿ ಇದ್ದಾಗ ನಾವು ಯಾವಾಗಲೂ ಆ ಪಬ್ಬು ಪಾರ್ಟಿ ಮತ್ತು ಆ ಸೌಂಡು, ಟ್ರಾಫಿಕ್ ಜಾಮು, ಗಜ ಗಜ ಅನ್ನೋ ಸೌಂಡ್ಗಳೇ ಕೇಳಿರ್ತೀವಿ. ಅಂದರೆ ಎಷ್ಟೊಂದು ಪೀಸ್ಫುಲ್ ಆಗಿದೆ. ಅರೆ ನೀನು ಮುಂದಕ್ಕೆ ಹೋಗಿ.
ನಾನು ನಾನು ಬರ್ತೀನಿ. ಇರಿ, ನಾ ಮಧ್ಯೆ ಹೋಯ್ತೀನಿ.
ಓ, ನೀನು ಮೊದಲೇ ಭಯ ಪಡ್ತೇನೆ.
ಬರ್ತೀರಾ?
ಸರಿ ಹೋಗು, ಮಧ್ಯೆ ಇರ್ತಾಳಂತ ಅವಳು. ಹಾಂ ನೋಡಿ, ನಾವೀಗ ಹೋಗ್ತಾ ಇದ್ದೀವಿ, ಕಾಡನ್ನ ಅಡ್ವೆಂಚರ್ ಮಾಡಕ್ ಹೋಗ್ತಾ ಇದ್ದೀವಿ.
ಬನ್ನಿ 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 ಬನ್ನಿ. ಈಗ ಆ ಕಡೆಯಿಂದ ಈಗ ನೀವು ಹೋಗ್ಬೇಕಾದ್ರೆ ಅಡ್ಡ ಬಂದ್ಬಿಟ್ರೆ ಅಂತಲ್ಲ, ನೀವೆಲ್ಲೇ ಫಾರೆಸ್ಟ್ ಹೋದ್ರೂ ಕೂಡ
ಏನು ಬರಲ್ಲ, ಬರ್ರಿ.
ಹ್ಮ್
ಇಷ್ಟೇ ನಾವು ಹೇಳ್ತಾ ಇರೋದು. ಯಾವುದೇ ಪ್ರಾಣಿ ಬಂದ್ರೂ ಆ ಅಂತ ಕಿರ್ಚ್ಕೊಂಡು ನಾವು ಓಡಬಾರ್ದು.
ಹ್ಮ್ ಹ್ಮ್
ಹಾ, ನೋಡಿ ನೋಡಿ,
ಓಡಿದ್ರೆ ಯಾವುದೇ ಕಾರಣಕ್ಕೂ ಆಗ್ತೇನೆ. ಅಕಸ್ಮಾತ್ ನಮ್ಗೆ ಗೊತ್ತಿಲ್ಲದೆ ನಿಮ್ಮ ಆಪೋಸಿಟ್, ಈಗ ನೀವು ಓಡೋಯ್ತಾ ಇರ್ತೀರಿ, ನಿಮ್ಮ ಆಪೋಸಿಟ್ ಬಂದೇ ಬಿಡ್ತು, ಅಟ್ಯಾಕ್
ಆಪೋಸಿಟ್ ಹಿಂದೆಗಡೆಯಿಂದ ಬಂದ್ಬಿಡುತ್ತೆ.
ನಾಗಿಂದ ಹೊಡ.
ಮಾಡ್ಬಿಡ್ತು. ಅವಾಗ ಏನ್ ಮಾಡ್ತೀರಾ? ಅಯ್ಯೋ ಈ ಕಡೆಯಿಂದ ಬಂದ್ಬಿಟ್ಟತೆ ಅಂತ ಎದ್ರಕೊಂಡು ಹೋಯ್ತಾ ಇರ್ತೀರಿ.
ಓಡ್ತಾ ಇದ್ದಾಗ ನೀನ್ ಅಟ್ಯಾಕ್ ಮಾಡಕ್ ಬರುತ್ತೆ ಅಂತ ಹೋಗ್ಬಿಡುತ್ತೆ ಅದು.
ಈ ಕಡೆಯಿಂದ ಬರ್ತದೆ ಅಂದ್ಬಿಟ್ಟು ಎದ್ರಕೊಂಡು ಓಡೋಯ್ತಾ ಇರ್ತೀರಿ.
ಹ್ಮ್
ಆ ಕಡೆಯಿಂದ ಬಂದ್ಬಿಟ್ರೆ ಅವಾಗ ಈ ಕಡೆಯಿಂದ ಓಡ್ಬರ್ತೀರಾ?
ಓ ಓ ನಿಮ್ ಕಡೆನೇ ಓಡ್ ಬಂದ್ಬಿಡ್ತೀನಿ.
ಪ್ರಯೋಜನ ಇಲ್ಲ, ಪ್ರಯೋಜನ ಇಲ್ಲ.
ಅವಾಗ ಅದೇ ನಿಧಾನಕ್ಕೆ ನಿಂತ್ಕೊಡ್ಬೇಕಂತ.
ಅದಕ್ಕೆ ಹೇಳ್ತಾ ಇರೋದು, ಯಾವುದೇ ಕಾರಣಕ್ಕೂ
ಹ್ಮ್
ಹ್ಮ್
ನಾನು ಹೇಳ್ತಾ ಇರೋದು, ನಾವು ಅನುಭವ ಪಟ್ಕೊಂಡಿದ್ದು ಅಂದ್ರೆ ಚಿರತೆನ ಎದುರಿಸುವಷ್ಟು ತಾಕತ್ತು ಮನುಷ್ಯನಿಗೈತೆ ಅಂತ ಅವತ್ತೇ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದುವರೆಗೂ ಇವಾಗ ಚಿರತೆ ಎಲ್ಲರ ಕಣ್ಣು ಕಾಣಲಿ, ಯಾವುದೇ ಕಾರಣಕ್ಕೂ ನಾವು ಎದುರ್ಕೊಂಡು ಓಡಲ್ಲ.
ಚಲೋ, ನಿಂತ್ಕೊಡ್ಬೇಕು.
ಹ್ಮ್
ಈಗ ಮೊನ್ನೆ ಮೂರು ದಿನದಲ್ಲಿ ಎರಡು ಚಿರತೆ ಸಿಕ್ತು ನನಗೂ ನನ್ನ ಮಗನ ನಡುವೆ. ಎರಡು ಚಿರತೆ ಡೈರೆಕ್ಟಾಗಿ ಎಷ್ಟು ನೂರು ಮೀಟ್ರ್ ಅಷ್ಟೇ, ನೂರು ಮೀಟ್ರ್ ಅಲ್ಲ, ಒಂದು ಒಂದು ಐವತ್ತು ಮೀಟ್ರ್, ಒಂದು ಎಪ್ಪತ್ತು ಮೀಟ್ರ್ ಅಷ್ಟೇ ಕಣ್ಣು ಕಾಣಿಸ್ತದು. ಇಲ್ಲಿ ಇಲ್ಲಿಂದ ಅಲ್ಲೇ ದೂರ ಇರೋದು.
ಹ್ಮ್
ಅಲ್ಲಿ ಮೂ ಎರಡು ಚಿರತೆ ಅಲ್ಲೇ ಇವೆ. ನಾವು ನಾನು ನನ್ನ ಮಗ ಇಬ್ಬರು ಇಲ್ಲೇ ಹೋಯ್ತಾ ಇದ್ದೀವಿ ನೀರು ಕಟ್ಟಕ್ಕೆ ಅಂತ.
ಹ್ಮ್ ಹ್ಮ್
ಆವಾಗ ಅದು ಅವು ಎದ್ರಕೊಂಡು ಓಡೋಗ್ಲಿಲ್ಲ, ನಾನು ಎದ್ರಕೊಂಡು ಹೋಗ್ಲಿಲ್ಲ.
ಹ್ಮ್
ನನ್ನ ಮಗನೂ ಅಲ್ಲೇ ಪಕ್ಕದಲ್ಲಿ ನನ್ನ ಜೊತೆಲೇ ಇಟ್ಕೊಂಡಿದ್ದ.
ಹ್ಮ್ ಹ್ಮ್
ಅದು ಒಂದು ಹಂಗೋಯ್ತು, ಒಂದು ಹಿಂಗೆ ಬಂತು. ಲಾಸ್ಟ್ಗೆ ನಾನು ಆ ನೀರು ಕ ನೀರು ನೋಡ್ಬಿಟ್ಟು
ಇದು ಮೇಕೆಗಳು, ಕೋಳಿ ಸಾಕಾಣಿಕೆ ಮಾಡೋದು ನಾವು.
ಮತ್ತೆ ಅವತ್ತು ಆನೆ ಬಂದಿತ್ತು ಅಂದಿದ್ದು.
ಮನೆ ಬಂದಿದ್ದು ಹಿಂಗೆ ಹಂಗೆ ಹೊಂಟೋಗಿದೆ.
ಅದು ದೂರದಿಂದ ಹೋಗುತ್ತೆ, ಅಲ್ಲಿಂದ ಬೇರೆ ಕಡೆಯಿಂದ ಹೋಗಿರುತ್ತೆ.
ಸುತ್ತ ಕಾಡಲ್ವಾ ನೀವಿರೋದೀಗ?
ಹೌದು, ಸುತ್ತ ಕಾಡಲ್ಲ.
ಆ ಕಡೆನೂ ಕಾಡು, ಹಿಂಗೂ ಕಾಡು. ಇದು ಗುಡ್ಡೆ.
ಹ್ಮ್
ಇದ್ರ ಹೆಸರು ಹಳ್ಳಿ ಕಲ್ಲು ಗುಡ್ಡೆ ಅಂತ.
ಚಿಕ್ಕ
ಏ ಚಿಕ್ಕಮ್ಮಿ ಗುಡ್ಡೆ ಅಲ್ಲ, ಹಳ್ಳಿ ಕಲ್ಲು ಗುಡ್ಡೆ ಅಂದ್ರೆ ಈ ಭೂಮಿ ಪೂರ್ತಿ ಕಲ್ಲು
ಚಿಕ್ಕ ಹಳ್ಳಿ ಕಳ್ಗುಟ್ಟು, ಹಳ್ಳಿ ಕಳ್ಳ ಇದು.
ಹ್ಮ್
ಅಂದ್ರೆ ದಪ್ಪ ಕಲ್ಲಲ್ಲ, ಎಲ್ಲ ಈ ಪಡಿ ಕಲ್ಲು.
ಹ್ಮ್
ಚಿಕ್ಕ ಚಿಕ್ಕ ಕಲ್ಲು.
ಇಲ್ಲ ಆಯ್ತು ನೋಡ್ರಿ ಈ ಭೂಮಿ ಇವಾಗ ಈ ಕಡೆ ನೋಡಿ.
ಹ್ಮ್ ಅಲ್ವಾ.
ಹಾ, ಇದಕ್ಕೆ ಹೆಸರು ಹಳ್ಳಿ ಕಲ್ಲು ಗುಡ್ಡೆ.
ಹ್ಮ್
ಬರೇ ತೋರ್ಸೋಣ ಕಲ್ಲನ್ನ. ನೋಡಿ, ಇದೆ ಕಲ್ಲು ನೋಡಿ, ಸಣ್ಣ ಸಣ್ಣಕ್ಕಿರ್ತಾವೆಲ್ಲ ಕಲ್ಲುಗಳು
ನಾಲ್ಕು ಅಡಿ ಐದು ಅಡಿ ಫುಲ್ ಕಲ್ಲೆ. ಇಲ್ಲಿ ಗಂಟನೂ ಕಲ್ಲೆ. ಇಲ್ಲ ಆಯ್ತು ನೋಡ್ರಿ, ಇಲ್ಲಿ ಗಂಟನೂ ಕಲ್ಲಿದೆ.
ಹ್ಮ್
ಇಲ್ಲಿ ನೀಚ್ಕೆ ಮಣ್ಣು, ಹಾ ಒಂದು ಕಲ್ಲು ಇಲ್ಲ.
ಹ್ಮ್ ಹ್ಮ್
ಅಯ್ಯೋ, ಅದಕ್ಕೋಸ್ಕರನೇ ಇದ್ರ ಹೆಸರು ಹಳ್ಳಿ ಕಲ್ಲು ಗುಡ್ಡೆ.
ಅಲ್ಲ.
ಅಯ್ಯೋ, ಈ ಕಡೆ ಇಲ್ಲಿ ಬಂದಾಗ ಸ್ಟಾರ್ಟಿಂಗ್ ಅಲ್ಲಿ ನಾವು ಹುಡ್ತಾಗ
ಹ್ಮ್
ಸುಮ್ನೆ ನಡ್ಕೊ ಬರ್ತಾ ಇರೋ ಜಾರ್ಕೊಂಡ್ ಬಿದ್ದವು, ಬರೇ ಕಲ್ಲು ಮೇಲೆನೆ ಆ ಥರ.
ಹ್ಮ್ ಹ್ಮ್
ಅವನೆಲ್ಲ ಆದಿ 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 ಹೊಲ ಮಾಡಿ ನಮ್ಮ ತಾತ ಇದು ಹೊಲ ಮಾಡಿ
ಈ ಮನೆ ಕಟ್ಸಕ್ ಕೈ ಹಾಕದ್ಮೇಲೆ, ಈ ಕುರಿ ಫಾರಮ್ಮು ಮನೆ ಇಲ್ಲಿ ಕೈ ಹಾಕದ್ಮೇಲೆ ಅರವತ್ತು ಲಕ್ಷ ರೂಪಾಯಿ ಖರ್ಚು ಹಾಕಿರೋದು ಇಲ್ಲಿ.
ಅರವತ್ತು ಲಕ್ಷ.
ಮೂವತ್ತೈದು ಲಕ್ಷ ರೂಪಾಯಿ ಮನೆ, ಹತ್ತು ಹದಿನೈದು ಹತ್ತು ಲಕ್ಷ ರೂಪಾಯಿ ಕುರಿ ಮೇಕೆ ಫಾರಮು, ಹ್ಞೂ ಹತ್ತರಿಂದ ತಿರುಗಿ ಮತ್ತೆ ಒಂದು ಹತ್ತು ಲಕ್ಷ ರೂಪಾಯಿ ಜಮೀನು ಮಟ್ಟ ಮಾಡ್ಸಾರ.
ಹ್ಮ್ ಹ್ಮ್ ಹ್ಮ್
ಹ್ಮ್
ರೋಡ್ಗೆನೆ ಸುಮಾರಾಗಿ ಹೆಚ್ಚು ಕಮ್ಮಿ ಒಂದು ಮೂರು ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ.
ರೋಡ್ ಇವಾಗೂ ಜಾರುತ್ತೆ, ನಾವು ಈ ಕಡೆ ಹೋದ್ರೆ ಸ್ಕಿಡ್ ಆಗ್ಬಿಡುತ್ತೆ.
ಈಗ ನೋಡಿ ನನ್ನ ಗಾಡಿ ನೋಡಿ, ಲೈಟ್ ಗೀಟ್
ಎಷ್ಟೊಂದ್ಸಲ ಬಿದ್ದೋಗ್ಬಿಡುತ್ತೆ.
ಇಬ್ರು ಬಿದ್ದೋಗ್ಬಿಟ್ರು.
ಏನು ಕೇಳ್ಬೇಡ್ರಿ,
ಇಲ್ಲಿ ಎಲ್ಲ ಹೆಂಗೆ ಸ್ಕಿಡ್ ಆಗುತ್ತೆ ಗೊತ್ತಾ?
ಎಲ್ಲ ತಿಂದು ಚಿತ್ರಾನ್ನ ನೋಡಿ.
ಬ್ರೇಕ್ ಹಿಡಿದ್ರೆ ಸಾಕು. ಇಲ್ಲಿ ಹೆಂಗ್ ಬಿದ್ದಿದೆ ಇಲ್ಲಿ, ಇಲ್ಲಿ ನೋಡು, ಇದೆಲ್ಲ
ಹೆಡ್ ಲೈಟ್ ಗಿಡ್ ಲೈಟ್ ಏನು ಕೇಳ್ಬೇಡ್ರಿ. ಇಲ್ಲ ಐತ್ ನೋಡಿ ಪಾರ್ಕಿಂಗ್ ಲೈಟು, ಇದೇ ಲೈಟು,
ಹ್ಮ್
ಅದೊಂದೇ ಲೈಟು.
ಇದೇ ಅಣ್ ಬ್ಯಾಟ್ರಿ.
ಅನ್ ಬ್ಯಾಟ್ರಿ ಇಟ್ಕೊಂಡೇ ಹೋಗೋದು.
ಅದಕ್ಕೋಸ್ಕರನೇ ನೀವು ಆ ಕಡೆಯಿಂದ ಬಂದ್ರಲ್ಲ ಕೆರೆ ತಾವು, ಇಲ್ಲ ಇಲ್ಲ ಅದು ಅಂಟೆ ಪಿಕ, ಅಂಟೆ ಪಿಕ
ಏ ಅಲ್ಲಿ ಇಲ್ಲಿ ನೋಡಿದ್ರು ಭಯ ಪಡ್ತಾಳೆ. ಹೊಟ್ಟೆ ಪಿಕ್ಕಕ್ಕೂ ಹೆದರ್ಕೋತಾವಳಪ್ಪ ಇವಳು.
ಅಲ್ಲಿ ಬರ್ತಿದ್ರಲ್ಲ ನಿಮ್ ಸೈಡ್ ಹೊಡೆದ್ನಲ್ಲ, ಅವಾಗ ನಿಮ್ಮನ್ನ ಮಾತಾಡ್ಸ್ತಾ ಇರೋದು ಇದಕ್ಕೆ ಕಾರಣ.
ಹ್ಮ್ ಹಾ
ಮಾತಾಡ್ಸ್ತಾ ಆ
ಓಕೆ ಓಕೆ.
ಅರ್ಥ ಆಯ್ತಾ?
ಈಗ ಮಾತಾಡಿಸ್ಕೊಂಡು ನಿಂತ್ಕೊಂಡ್ರೆ ಸ್ಕಿಡ್ ಆಗ್ಬಿಡುತ್ತೆ ಅಂತ.
ಹಾ, ನಿಮ್ಮ ಮುಂದೆ ಅಲ್ಲೇ ಆಟ ಇದ್ರ ಕನ್ಯಾಕರ ಅಂಗಡಿ ತಾನೆ ಬೆಂಕಿ ಹಾಕ್ಬಿಟ್ಟು ಹತ್ತು ಜನ ಕುತ್ಕೊಂಡು ತಂದೂರಿ ಚಿಕನ್ ಮಾಡ್ಕೊಂಡು ತಿನ್ಬಿಟ್ರೆ ಒಂಥರ ಅದೇ ಸುಖ.
ಫೈನಲ್ ನಾವ್ ಯಾವಾಗ್ಲೂ ಹಾಕೋತೀವಿ ಫೈರ್ ಕ್ಯಾಂಪ್, ಅಲ್ಲೇ ಫೈರ್ ಕ್ಯಾಂಪ್.
ಅಲ್ಲಿ ಕಲ್ಲು ಹಾ
ಏನೋ ಸುಡ್ತಾ ಇದ್ರಲ್ಲ ಅವಾಗ್ಲೇ.
ಹಾ, ವಿಡಿಯೋ ಮಾಡ್ಕೊಂಡು ಫೈರ್ ಕ್ಯಾಂಪ್
ಹಾ ಅದು ಇದು ಚಿಕ ಕೋಳಿ ಕೋಳಿ ಸಿಗ ಸಿಗ್ತಾ ಇದ್ದು.
ಚೆನ್ನಾಗಿರುತ್ತಲ್ಲ.
ಅಲ್ಲಡ ಅದು ಅದು ಆರ್ತಾ ಇದೆ ಅದು ರಾತ್ರಿ ಹೊತ್ತ.
ಹ್ಮ್ ಬಾವುಲಿ ಬಾವುಲಿ ಅಂದ್ರೆ ಸ್ಮಾಲ್ ಇದು ಚಿಕ್ಕದು ಚಿಕ್ಕದು.
ಬಾವಲಿ ಬಾವಲಿ ಇದು ಬೇಬಿ ಚಿಕ್ಕದಲ್ಲ. ಅಲ್ಲೇ ಮತ್ತೆ ಇಲ್ಲೇ ಬಂತು, ಇಲ್ಲೇ ಬಂತು.
ಅಯ್ಯೋ, ಮಾದೇಶ ಹೊಡೆದು ಹೊಡೆದು ಬಿಸಾಕ್ತಾನೆ.
ತೋರ್ಸಂಗೆ
ಅಮ್ಮ ಹಾ
ಇಲ್ಲ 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 ಇಲ್ಲ, ಇರಪ್ಪ ಇರಪ್ಪ, ಕಚ್ಚಿ
ಬಾವಲಿ ಬಾವಲಿ ನೋಡಿ ಹೆಂಗಿದೆ.
ಮತ್ತೆ ಹೊಡಿತದಲ್ಲ ಅದು.
ಬಿಡ್ತಂತಲ್ಲ ಇದು. ಇನ್ನೊಂದು ಹಿಡ್ಕೊಳಕ್ ಹೋದ್ರೆ ಹೊಡಿತದಂತ
ಉಲ್ಟಾ ನೇತಾಡ್ಬೇಕಲ್ಲ, ಕಾಣಿಸ್ತಾ ಇಲ್ಲ ನನಗದು.
ಏನ್ ತಿಂತೀಯಮ್ಮ?
ಇಷ್ಟೊತ್ತಲ್ಲಿ ಕಣ್ ಕಾಣುತ್ತೆ ತಾನೇ ಅದಕ್ಕೆ?
ತಿಂತೀಯ ತಿಂತೀಯ?
ತಿನ್ನ ಏಪ ಬೇಡಪ್ಪ.
ತಿಂತೀನಿ ಅಂತ ಹೊಡೆದಾಕ್ತಾನೆ.
ತಿಂತಾರಲ್ಲ, ಬಾಣ್ತಿಂಗೆ ಕೊಡ್ತಾರಾ?
ಓ ಬೇಟೆ ಬೇಟೆ ಆಡ್ತವ್ರೆ.
ಯಾರೋ ಬೇಟೆ ಆಡ್ತವ್ರೆ.
ಹೊಡೆದ್ಬಿಟ್ರು ಹೊಡೆದ್ಬಿಟ್ರು ಹೊಡೆದ್ರು ಹೊಡೆದ್ರು ಹೊಡೆದ್ರು.
ಗಂಟನೆ ಸೌಂಡ್ ಅದು.
ಹ್ಞೂ
ಹ್ಮ್ ಫ್ರೆಂಡ್ಸ್ ಯಾರೋ ಬೇಟೆ ಆಡ್ತಾ ಇದಾರೆ, ನಾವು ಹೋಗಿ ವಿಡಿಯೋ ಮಾಡ್ಕೊಬರಕ್ಕೆ ಹೋಗೋಣ ಬನ್ನಿ.
ಇದು
ಫ್ರೆಂಡ್ಸ್, ನಾವು ಇವಾಗ ದೊಡ್ಡ ಕುಡ್ಲು ಕುಡಿಗೋಳು ಎಲ್ಲ ಎತ್ಕೊಂಡು ಬೇಟೆ ಮಾಡಕ್ ಹೋಗ್ತಾ ಇದೀವಿ. ಏನ್ ಬೇಟೆ ಮಾಡೋಕೆ ಅಂತ ನಾನು ತೋರಿಸ್ತೀನಿ ನಿಮ್ಗೆ.
ಅಯ್ಯೋ ಮಕ್ಕಳ
ಏನಂತ ಬೇಟೆ ಅಲ್ಲ, ಸುಮ್ಮನೆ ಇರುವ ಅಮ್ಮ, ನಾನು ಏನೋ ಮಾಡ್ತೀನಿ.
ಗುಂಡೆ ಒಳಗೆ ಹಾಕ್ಬಿಡ್ತೀನಿ.
ಏನೋ ಎಲ್ಲಿ ಏನು ಹೋಗ್ತಾ ಇದೀವಿ ಗೊತ್ತಾ ನಾವೀಗ? ಎಲ್ಲ ಹೋಗ್ತಾ ಇದೀವಿ ಈಗ ನಾವು. ಏನು ಕುಡ್ಲಿ ಹಂಗಿಟ್ಕೊಂಡಿದೆ ನೋಡಿ, ಕಾಡು ಪ್ರಾಣಿ ಬಂದ್ರೆ ಇವನ ನಮ್ಮ ಹುಲಿರಾಯ ಏನ ಯಾರವನ ಬಾರ ಅನ್ನೋ ತೋರ್ಸ.
ಕಾಪಾಡ್ತಾನೆ. ಸೊ ನಾನು ಈಲ್ಡ್ ಹಾಕೊಂಡ್ ಬರ್ಬಾರ್ದಾಗಿತ್ತು.
ಏ ನಿನ್ನ ಹತ್ರ ಇರೋದೇ ಅದು.
ಅಮ್ಮ ತಾಯಿ, ಈ ಕೂದಲು ಆ ಮಚ್ಚು ನೀನೇನು ಹೇಳಕ್ ಹೋಗ್ಬೇಡಕ್ಕಂತಾಯಿ, ಕೈ ಮುಗಿತೀನಿ.
ಹಾಂ ಹಾಂ ಸರಿ ಕಣವ, ಆಯ್ತು ಆಯ್ತು.
ಇದು ನಾನು ಸೇಫ್.
ಯಪ್ಪ, ಏನ್
ಆ ಸೌಂಡ್ ನೋಡು, ಹೆಂಗೆ ಹೆಂಗ್ ಬರ್ತಾ ಇದೆ ಸೌಂಡು.
ಪಕ್ಷಿಗಳು, ಕಪ್ಪೆಗಳು.
ಹ್ಮ್ ಬರ್ತಾ ಇದೆಯಾ? ಮುಖಕ್ಕೆ ಹಾಕ್ಬೇಡಕ್ಕ.
ನಾವು ಕಾಣಿಸ್ಬಾರ್ದ? ಹಂಗೆ ಮಾತಾಡ್ಕೊಂಡು ಹೋಗೋಣ. ಇದು ಇಳಿದ್ಬಿಡ್ದ
ಹೆಂಗ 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 ಅನ್ಸುತ್ತೆ, ಹೆಂಗ ಅನಿಸ್ತಾ ಇದೆ ನಿನಗೆ ಕಾಡಲ್ಲಿ? ಅದು ಅಮ್ಮ ನಾನೇ ದಬಾಕೋತಾ ಇದ್ದೀನಿ.
ಇದು ಇಳಿದ್ಬಿಡ್ದ.
ಇಲ್ಲ ಆ ಕಡೆ ಹೆಂಗಲ್ಲ ಹಿಡಿಯೋದು, ಈ ಕಡೆ ಇಟ್ಕೊ.
ಇರು ಇರು.
ಈಗ ನಾನು ಹಿಡಿತೀನಿ, ಈ ಕಡೆ ಹಿಡ್ಕೊಂತೀನಿ.
ಏ ಕೆಳಗ್ ಕಾಣಿಸ್ಬೇಕಿರು.
ಹಾಂ, ಕೆಳಗಡೆ ಕಾಣಿಸ್ಬೇಕು, ಹೌದು. ಈಗ ಹೆಂಗ ಅನಿಸ್ತಾ ಇದೆ ನಿನಗೆ ನಿನ್ ಕಾಡಲ್ಲಿ ಬಂದಿರೋದು? ಈ ಥರ ಎಕ್ಸ್ಪೀರಿಯನ್ಸ್ ಎಲ್ಲಾದ್ರೂ ಮಾಡಿದ್ಯಾ ನೀನು? ಕೆಳಗಡೆ ಹಾಕಿ ಕಾಲು ಕಾಲು ನೋಡಿ, ನಾನು ದಬಾಕೊಂಡ್ಬಿಡ್ತೀನಿ. ಹೆಂಗ ಅನಿಸ್ತದೆ ಹೇಳ ಎಕ್ಸ್ಪೀರಿಯನ್ಸ್?
ಆ್ಯಕ್ಚುಲಿ ಎಕ್ಸ್ಪೀರಿಯನ್ಸು ಸೂಪರ್ ಆಗಿದೆ, ವೆರಿ ನೈಸ್. ಇಲ್ಲೊಬ್ರು ಇದ್ದಾರೆ, ಅವ್ರು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ ಕಾಡು ಬಗ್ಗೆ.
ಏ
ಕೇಳೋಕೆ ಇಂಟ್ರೆಸ್ಟ್ ಆಗಿದೆ. ಫಸ್ಟ್ ಟೈಮ್ ದೇವರಾಣೆ ಹೋಗ್ತಾ ಇರೋದು ಈ ಥರ ಎಲ್ಲ ನಾನು.
ಕಾಡೊಳಗಡೆ ಹೆಂಗೆ ಈ ಥರ ಬೆಟ್ಟ ಗುಡ್ಡದಲ್ಲಿ ಈ ಥರ ಮಾಡ್ತೀವಿ ಅಂತ ನಮಗೆ ಗೊತ್ತಿರಲಿಲ್ಲ. ನಾವು ಬೆಂಗಳೂರಲ್ಲಿ ಕೋಳಿ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ನಾಟಿ ಕೋಳಿ ತಿನ್ನೋಕೆ ಬಂದ್ಬಿಟ್ಟು ಏನೇನೋ ಮಾಡ್ತಾ ಇದೀವಿ, ಫೋಟೋ ಶೂಟ್ ಮಾಡ್ಕೊಳ್ಳೋಣ ಅಂತ ಬಂದಿದ್ವಿ ಆ್ಯಕ್ಚುಲಿ. ಇವಾಗ ಏನೋ ನೋಡ್ತಾ ಇದ್ದೀವಿ, ಬನ್ನಿ ನಿಮಗೂ ಸರ್ಪ್ರೈಸಾಗಿ ಏನೋ ತೋರಿಸ್ತೀನಿ.
ಫೋನ್ ಇತ್ತು.
ಇಷ್ಟೊತ್ತು ಗಂಟೆ ತಿಂದಲೆ
ಏ ರಾಗಿ ಹಾಕಿರೋದು, ಬ ಪೈರು ಹಾಕಿದೀವಿ, ರಾಗಿ ಪೈರು ಕಾಣಿಸೋದೇ ಇಲ್ಲ, ಒಂಟೆ ಹೋಯ್ತಾರಪ್ಪ ಎಲ್ಲರೂ.
ರಾಗಿ ಪೈರು ನೋಡಿ
ರಾಗಿ ಪೈರು ಇಲ್ಲಿ ಬೆಳೆದೀವಿ, ಈಗ ನಾಟಿ ಹಾಕ್ತಿದ್ದೀವಿ. ರಾಗಿ ದೊಡ್ಡಕ್ಕಾಗಿ
ಇದು ನಿಮ್ದೇನಾ?
ಇಲ್ಲಿ
ಇಲ್ಲ, ಬೇರೆಯವ್ರು ನೈಬರ್.
ಅಂದ್ರೆ ನಾವು ಮಾಡ್ಕೊಂಡಿರೋದು.
ನಡಿ ಇಲ್ಲಿ ಮೊಲ ಸಿಕ್ಕಿದೆ,
ಸಿಕ್ಕಿಲ್ಲ, ಸಾಕಿರಜ್ಜಿ.
ಸಾಕಿರೋದು. ಏನ ಹೆಸರು? ಹಲೋ ಬೇಬಿ, ನಿದ್ದೆ ಮಾಡ್ತಾ ಇದೀಯಾ? ನಿದ್ದೆ ಮಾಡೋಕ್ಕದು ಟ್ರೈ ಮಾಡ್ತಾ ಇದ್ದೆ.
ಹಾಕು ಇಲ್ಲ.
ಕ್ಯಾರೆಟ್ ಎಲ್ಲ ಹಾಕ್ಬೇಕಾಗಿತ್ತು ಅದಕ್ಕೆ ಆ್ಯಕ್ಚುಲಿ.
ಇಟ್ಕೊಳ್ಳೋಣ ಆಚೆಗೆ ಒಂದ್ಸಲ. ಇಟ್ಕೊ, ಇಟ್ಕೊಡು ಮಾಮ ಪ್ಲೀಸ್. ನನ್ ನನ್ ಹಿಡ್ಕೊಂಡು.
ಹ್ಞೂ, ಸ್ಟಾರ್ಟ್.
ನಾವು ಸಾಕಿರೋದು ಕ್ರಾಸ್ ಬೀಡು ಅಷ್ಟೇ. ಹಾಂ, ಆಮೇಲೆ ನಿನಗೂ ಇಲ್ಲಿ ನಿನಗೂ ಪ್ರಾಬ್ಲಮ್ ಆಗಿ ನನಗೂ ಪ್ರಾಬ್ಲಮ್ ಆಗೋದು ಬೇಡ.
ಈಗ ಈಗ ಫ್ರೆಂಡ್ಸ್, ಇಲ್ಲಿ ನೋಡಿ, ಇದು ಕ್ರಾಸ್ ವೀಡು ಬೇರೆ ಒಂದು ಪೇರಿದೆ.
ಒಂದು ನಿಮಿಷ, ಅದೆಲ್ಲ ಮಾ
ಅದು ಒಂದು ಮೊಲ ಇದೆ ಅಲ್ಲ, ಆ ಮೊಲದ ಬೇಬಿ ಹಾಕಿದ್ದಾರೆ. ನಾವು ಇಲ್ಲಿ ಸಾಕೊಂಡಿದೀವಿ. ಹೆಂಗ ಇದೆಲ್ಲ ಓಡೋಗಕ್ಕೆ ಟ್ರೈ ಮಾಡ್ತಾ ಇದೆ, ಟ್ರೈ ಮಾಡ್ತಾ ಇದೆ. ತುಂಬಾ ನಾಟಿ ಬೇಬಿ ಇದು. ಇಲ್ಲೇ ನಾವು ಸಾಕಿರೋದು. ಅಂದ್ರೆ ಮನೆಗಳಲ್ಲಿ ಮೊಲ ಸಾಕ್ಬಾರ್ದು ಅಂತ ಹೇಳ್ಬಿಟ್ಟು ನಾವು ಫಾರ್ಮ್ ಹೌಸ್ ಇದೆಲ್ಲ ಅಲ್ಲಿ ಸಾಕಿದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಕ್ಯೂಟ್ ಆಗಿದೆಲ್ಲ. ಏನೊಂದು ಫೋಟೋ ತೆಗಿಯ. ಅಂದ್ರೆ ಮೊಲಗಳನ್ನ ನಾವ್ ಯಾವಾಗ್ಲೂ ಕಿವಿನೇ ಹಿಡ್ಕೋಬೇಕು, ಅದೇನ್ ಗೊತ್ತಿಲ್ಲ. ಇಲ್ಲಿ ಬಾಡಿ ಹಿಡ್ಕೊಂಡ್ರೆ ಅದು ಅದಕ್ಕೆ ಡೈಜೆಷನ್ ಆಗೋ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ.
ನಗು ಆಯಿತು.
ಹಾ ನೋಡಿ, ಚೆನ್ನಾಗಿದೆ ಅಲ್ಲ, ಕ್ಯೂಟ್ ಆಗಿದೆ ಚಿಕ್ಕ ಮೊಲ.
ಹ್ಞೂ
ಇಲ್ಲಿ ಬಿಟ್ಬಿಡ್ತೀನಿ ನಾನು, ಇಟ್ಕೊಂತೀನಿ ನೀನು.
ಹ್ಞೂ ಬೇಡಪ್ಪ, ಬೇಡ.
ಹಾ ಹಾ. ಮೊಲ ರಾಗಿ ಹುಲ್ಲು ಅಷ್ಟೇ ತಿನ್ನೋದು, ಕ್ಯಾರೆಟ್ ಎಲ್ಲ ತಿನ್ನುತ್ತೆ. ಈಗ ಸದ್ಯ ನಾನು ರಾಗಿ ಹುಲ್ಲು ಹಾಕ್ತಾ ಇದ್ದೀನಿ. ಹ್ಮ್
ಕ್ಯಾರೆಟ್.
ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ತಿನ್ನುತ್ತೆ.
ಹ್ಞೂ.
ಫೇವ್ರೇಟ್ ಕೊತ್ತಂಬರಿ ಸೊಪ್ಪು, it's favourite.